ಯುವಜನೋತ್ಸವದ ಅಂಗವಾಗಿ ಚಿತ್ರಕಲಾ ಸ್ಪರ್ಧೆ ಹಾಗೂ ಛಾಯಾಗ್ರಹಣ ಕಾರ್ಯಾಗಾರ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ನೆಹರು ಯುವ ಕೇಂದ್ರ, ಕರ್ನಾಟಕ ಜಾನಪದ ಪರಿಷತ್ ವತಿಯಿಂದ ಯುವ ಪ್ರತಿಭೆಗಳನ್ನು ಬೆಳಕಿಗೆ ತರುವ ನಿಟ್ಟಿನಲ್ಲಿ ಸುಭಾಷ್ ಚಂದ್ರ ಬೋಸ್ ಕ್ರೀಡಾಂಗಣದಲ್ಲಿ ಛಾಯಾಗ್ರಹಣ ಕಾರ್ಯಾಗಾರ ಮತ್ತು ಛಾಯಾಗ್ರಹಣ ಚಿತ್ರಕಲಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಛಾಯಾಗ್ರಹಣ ಕಾರ್ಯಾಗಾರವನ್ನು ಕಿರಣ್ ಹಾಗೂ ಜಗದೀಶ್ ಯಶಸ್ವಿಯಾಗಿ ನಡೆಸಿ ನೋಂದಣಿ ಮಾಡಿಕೊಂಡಿರುವ ಅಭ್ಯರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಉತ್ತಮ ತರಬೇತಿ ನೀಡಲಾಗುವುದು ಎಂದು ಹೇಳಿದರು.
ಫೋಟೋಗ್ರಫಿ ಕೂಡ ಒಂದು ಪಾರ್ಟ್ ಆಗಿದೆ. ಈಗಿನ ಜನರೇಷನ್ಗೆ ಮೊಬೈಲ್ ತುಂಬಾ ಕೈಗೆ ಬಂದ್ಬಿಟ್ಟಾದ್ಮೇಲೆ ಕ್ಯಾಮ್ರಾಸ್ ನೆಕ್ಸ್ಟ್ ಲೆವೆಲ್ಗೆ ನಾವು ಮೊಬೈಲ್ನಲ್ಲೇ ಯೂಸ್ ಮಾಡ್ತಾ ಇದ್ದಾರೆ. ಸೊ ಆದ ಕಾರಣ ಯೂತ್ಸ್ಗೆ ಮೊಬೈಲ್ ಫೋಟೋಗ್ರಫಿ ಕೂಡ ಒಂದು ಪಾರ್ಟ್ ಆಗಿ ಮಾಡ್ಕೊಂಡಿದ್ದಾರೆ. ಸೊ ಮೊಬೈಲ್ ಫೋಟೋಗ್ರಫಿ ಈಗ ಮಾಡ್ತಿದ್ದಾರೆ, ಎಲ್ಲರೂ ಮಾಡ್ತಿದ್ದಾರೆ. ಆದ್ರೆ ಬೇಸಿಕ್ ನಾಲೆಡ್ಜ್ ಬಗ್ಗೆ ತಿಳಿಸ್ಕೊಂಡು ಅವರಿಗೆ ಒಂದು ಮೂರು ಸಬ್ಜೆಕ್ಟ್ಸ್ನ ಕೊಟ್ಟು ಆ ಸಬ್ಜೆಕ್ಟ್ ಓರಿಯೆಂಟೆಡ್ ಆಗಿ ಒಂದು ಟೂ ಅವರ್ಸ್ ಟೈಮ್ ಕೊಟ್ಟು ಅದನ್ನ ಫೋಟೋಗ್ರಾಫ್ ಮಾಡಿ ತಂದ್ಕೊಡಕ್ಕೆ ಅಂತ ಹೇಳಿದೀವಿ. ಆ ಬೇಸಿಸ್ ಮೇಲೆ ಜಡ್ಜ್ಮೆಂಟ್ ಮತ್ತೆ ಇದು ಮತ್ತೊಂದು ಏನಾಗಿರ್ಬೋದು, ಇದನ್ನೆಲ್ಲ ಪ್ರಕ್ರಿಯೆ ನಡೀತಾ ಹೋಗುತ್ತೆ.
ಇದು ಬಹಳ ಸಂತಸದ ವಿಚಾರ ಇಲ್ಲಿನ ಯುವ ಜನತೆಗೆ. ಇದುವರೆಗೂ ಏನಾಗಿತ್ತಂದ್ರೆ ಎನ್ ವೈ ಕೆ ಇಂದ ನಡೀತಿದ್ದಂತಹ ಯುವ ಉತ್ಸವ ಬೇರೆ ಆಗಿತ್ತು, ಹಾಗೂ ಆ, ಯುವಜನ ಕ್ರೀಡಾ ಇಲಾಖೆ ಈ ಒಂದು ಆ, ಇಲಾಖೆಯಿಂದ ನಡೀತಿದ್ದಂತಹ ಆ, ಯುವ ಜನೋತ್ಸವ ಬೇರೆ ಆಗಿತ್ತು. ಆದ್ರೆ ಎರಡೂ ಕೂಡ ಕ್ಲಬ್ ಆಗಿದೆ ಇಲ್ಲಿ. ಇದು ಬಹಳ ಸಂತೋಷದ ವಿಚಾರ, ಯಾಕೆಂದ್ರೆ ಆಪರ್ಚುನಿಟಿ ಸಿಗ್ತಾ ಇದೆ ಅವರಿಗೆ. ಯುವ ಯುವ ಉತ್ಸವದಲ್ಲೂ ಸಿಗುತ್ತೆ, ಯುವಜನೋತ್ಸವದಲ್ಲೂ ಈ ಒಂದು ಆಪರ್ಚುನಿಟಿ ಇವನ್ನ ನಿಮ್ಮ ಚಿಕ್ಕಮಗಳೂರಿನ ಯುವ ಜನತೆಗೆ ಸಿಗ್ತಾ ಇದೆ. ಸೊ ಆ ನಿಟ್ಟಲ್ಲಿ ಆ ಈಗ ಕಿರಣ್ ಸರ್ ಹೇಳ್ದ ಹಾಗೇನೆ ಈಗ ತಕ್ಷಣಕ್ಕೆ ಅವರಿಗೆ ಈಗ ಏನಾಗಿದೆ ಅಂದ್ರೆ ಮೊಬೈಲ್ ಫೋಟೋಗ್ರಫಿ ಬಗ್ಗೆ ನಾವು ಒಂದು ಎರಡು ದಿನ ವರ್ಕ್ಶಾಪ್ ಮಾಡಬೇಕು ಅನ್ನೋದು ಕೂಡ ಈಗಿನ ಮಾತುಕತೆ ನಾವು ಮಾಡ್ತಿದೀವಿ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಅದು ಹೆಲ್ಪ್ ಆಗ್ಲಿ ಅನ್ನೋದಕ್ಕೆ. ಹಾಗೂ ಆ, ಇದು ತುಂಬಾ ಕ್ಲಿಯರ್ ಆಗಿ ಹೇಳಿದೀವಿ ಏನಂದ್ರೆ, ಒಂದು ಇದು ಜನರಲೈಸೇಷನ್ ಫೋಟೋಗ್ರಫಿ ಅಲ್ಲ, ಇದು ಆರ್ಟಿಸ್ಟಿಕ್ ಫೋಟೋಗ್ರಫಿ. ಯಾಕೆಂದ್ರೆ ಫೋಟೋಗ್ರಫಿ ಕೂಡ ಈಗ ವಿಜುವಲ್ ಆರ್ಟಿನ ಒಂದು ಪಾರ್ಟ್ ಆಗಿರೋದ್ರಿಂದ ಅವರು ನೋಡುವಂತಹ ದೃಷ್ಟಿಕೋನ ಇರ್ಬೋದು, ಆ ಸಂಯೋಜನೆ ಕಂಪೋಸಿಷನ್ ಇರ್ಬೋದು, ಅದು ನಮ್ಮ ಈಗಿನ ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯ ಉಪಯೋಗ. ಮುಖ್ಯವಾಗಿ ಹೇಳೋದಾದ್ರೆ ಆರ್ಟ್ ಅನ್ನೋದು ಯಾವಾಗ ಅವರ ಮನಸ್ಥಿತಿ ಮತ್ತೆ ಅವರ ದಿನನಿತ್ಯದ ಲೈಫ್ ಸ್ಟೈಲ್ ಮತ್ತೆ ಅವರ ಜೀವನ ಶೈಲಿ ಅಂತ ಹೇಳಿ ಅದ್ರಲ್ಲಿ ಅಳವಡಿಸ್ಕೊಂಡ್ರೆ ವಿದ್ಯಾರ್ಥಿ ಜೀವನ ತುಂಬ ತುಂಬಾ ಬ್ರೈಟ್ ಆಗಿರುತ್ತೆ ಅನ್ನೋದು ಉದ್ದೇಶದಿಂದ ಆ, ಇದು ಇಲ್ಲಿ ಅಳವಡಿಸಿರೋದು ತುಂಬಾ ಖುಷಿಯಾದ ವಿಚಾರ.
ಕನ್ನಡ ಜಾನಪದ ಪರಿಷತ್ನ ಅಧ್ಯಕ್ಷರಾದ ಬಾಲಾಜಿಯವರು ಛಾಯಾಗ್ರಹಣ ಕಾರ್ಯಾಗಾರ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನು ವೀಕ್ಷಿಸಿ ವಿದ್ಯಾರ್ಥಿಗಳ ಕೈಚಳಕಕ್ಕೆ ಮನಸೋತರು.
ಕರ್ನಾಟಕದಲ್ಲಿ ಸುಮಾರು ಹದಿನಾರು ಜಿಲ್ಲಾ ಯುವಜನೋತ್ಸವದಲ್ಲಿ ಭಾಗವಹಿಸಿದ್ದೀನಿ. ಆದರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೀತಕ್ಕಂಥ ಶಿಸ್ತುಬದ್ಧವಾದಂಥ ಯುವಜನೋತ್ಸವ ಮತ್ತು ಇಲ್ಲಿರ್ತಕ್ಕಂಥ ಒಂದು ತಂಡ ಏನಿದೆ, ಬಹಳ ಉತ್ತಮವಾಗಿ ಯುವಜನೋತ್ಸವ ಏರ್ಪಾಡು ಮಾಡಿದ್ದಾರೆ. ಇಲ್ಲಿ ಉಪನಿರ್ದೇಶಕರಾದಂಥ ಡಾಕ್ಟರ್ ಮಂಜುಳಾ ಉಳ್ಳಳ್ಳಿ ಅವರಿಗೆ ಹಾಗೂ ಎಲ್ಲ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಸಹ ವಿಶೇಷವಾದಂಥ ಆಡಿಟೋರಿಯಮ್ಸ್ ವ್ಯವಸ್ಥೆ ಮಾಡಿದ್ದಾರೆ. ಒಂದೇ ಕಡೆ ಕ್ಲಬ್ ಮಾಡಲಿಲ್ಲ, ಇದೊಂದು ಬಹಳ ವಿಶೇಷ. ಮತ್ತು ಚಿತ್ರಕಲೆ ಆಗ್ಬೋದು ಅಥವಾ ಫೋಟೋಗ್ರಫಿ ಆಗ್ಬೋದು ಅಥವಾ ಜನಪದ ಗೀತೆ, ನೃತ್ಯ, ಡೆಕ್ಲಮೇಷನ್ ಎಲ್ಲ ಕಡೆನೂ ಸಪ್ರೇಟಾಗಿ ಮಾಡಿಸಿ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಯುವಜನರಿಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಇದೇ ರೀತಿ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಕಾರ್ಯಗಳು ಮುನ್ನಡೀಲಿ, ಎಲ್ರಿಗೂ ಶುಭವಾಗಲಿ.
ಶಾಂತಿನಿಕೇತನದ ಮುಖ್ಯಸ್ಥರಾದ ವಿಶ್ವಕರ್ಮ ಆಚಾರ್ಯ ಮಾತನಾಡಿ, ಚಿತ್ರಕಲೆ ಬರೀ ಹವ್ಯಾಸವಲ್ಲ, ಉತ್ತಮ ಪ್ರಯತ್ನದಿಂದ ಅಮೋಘವಾದುದನ್ನು ಸಾಧಿಸಬಹುದು ಎಂದು ವಿದ್ಯಾರ್ಥಿಗಳ ಕಲೆಯನ್ನು ವೀಕ್ಷಿಸಿ ಮಾತನಾಡಿದರು.
ಇಪ್ಪತ್ತೈದನೇ ಸಾಲಿನ ಯುವಜನೋತ್ಸವ ಈ ಬಾರಿ ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ಕಲಾಮಂದಿರ ಮತ್ತು ಆ, ಇಲ್ಲಿ ಜಿಲ್ಲಾ ಆಟದ ಮೈದಾನದಲ್ಲಿ ಶಾಂತಿನಿಕೇತನ ಚಿತ್ರಕಲಾ ಮಹಾ ಮಹಾವಿದ್ಯಾಲಯದ ಆವರಣದಲ್ಲಿ ಎನ್ ವೈ ಕೆ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಬಹಳ ವಿಶೇಷವಾಗಿ ಆಯೋಜನೆ ಮಾಡಿಕೊಳ್ಳಲಾಗಿದೆ. ಇಲ್ಲಿ ಆ ಬೇರೆ ಬೇರೆ ಈ ಸ್ಪರ್ಧೆಗಳು ಬೇರೆ ಬೇರೆ ಇಡೀ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆಯಿಂದ ಬಂದಿರೋದ ಬಂದಿರೋದ್ರಿಂದ ಅವ್ರಿಗೆ ಯಾರಿಗೂ ಸಮೇತ ಅನಾನುಕೂಲ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಕಾಂಪಿಟೇಷನ್ಸ್ಗಳನ್ನ ನಾವು ಈ ಜಾಗದಲ್ಲಿ ಆಯೋಜನೆ ಮಾಡ್ಕೊಂಡಿರೋದ್ರಿಂದ ವಿದ್ಯಾರ್ಥಿಗಳು ಯಶಸ್ವಿಯಾಗಿ ಅವರ ಅವ್ರು ಬಂದಿರುವಂಥ ಸ್ಪರ್ಧೆಗಳನ್ನ ಭಾಗವಹಿಸ್ಬೋದು ಅನ್ನೋದನ್ನ ನಮ್ಮ ಉದ್ದೇಶ. ಹಾಗಾಗಿ ಆ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆ, ಈ ಒಂದು ಯುವಜನೋತ್ಸವ ಎಲ್ಲರಿಗೂ ಶುಭವಾಗಲಿ. ಆ, ಸ್ಪರ್ಧಿಗಳು ಆ, ತುಂಬಾ ಆ, ಉತ್ಸಾಹದಿಂದ ಪಾ- ಕ್ರಿಯಾಶೀಲತೆಯಿಂದ ಈ ಒಂದು ಚಿತ್ರಕಲಾ ಶಿಬಿರ ಮತ್ತು ಫೋಟೋಗ್ರಫಿ ಶಿಬಿರ ನಮ್ಮಲ್ಲಿ ಆಯೋಜನೆಗೊಂಡಿದೆ. ಹಂಗಾಗಿ ತುಂಬಾ ಆ, ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ.